ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ಹನುಮದ್ ವ್ರತ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಮಂತ್ರ ಸಹಿತ ಹಂತ ಹಂತವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ನಾಳೆ ಯಾರಾದರೂ ವ್ರತಗಳನ್ನು ಶುರು ಮಾಡೋದಿದ್ರೂ ಕೂಡ ಮಾಡಬಹುದು. ಎರಡು ಶುಭ ಯೋಗಗಳಿಂದ ಕೂಡಿರುವಂಥ ಅತ್ಯಂತ ಶುಭ ದಿನ. ಒಂದು ಅಮೃತ ಸಿದ್ಧಿಯೋಗ, ಇನ್ನೊಂದು ಸರ್ವಾರ್ಥ ಸಿದ್ಧಿಯೋಗ. ದೀಪಾರಾಧನೆ, ಹನುಮಾನ್ ಚಾಲೀಸ್ ಪಠಣ ಮಾಡುವಂಥದ್ದು, ಹಾಗೆ ಯಾವ ನೈವೇದ್ಯ ಇಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆ ಅಥವಾ ವೀಳ್ಯದೆಲೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಒಂದೇ ಒಂದು ಚಿಕ್ಕ ಕಾರಣ ಅಷ್ಟೇ. ಹನುಮಂತ ಸೀತಾನ್ವೇಷಣೆಯ ಸಮಯದಲ್ಲಿ ಸೀತಾಮಾತೆಯನ್ನು ಹುಡುಕಿ ಅವ್ರಿಗೆ ತಾನು ರಾಮದೂತ, ರಾಮನ ರಾಯಭಾರಿಯಾಗಿ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ ಅಂತ ಎಷ್ಟೇ ಹೇಳಿದ್ರೂ ಸೀತಾಮಾತೆ ನಂಬೋದಿಲ್ಲ. ಆಗ ರಾಮನ ಮುದ್ರಿಕೆಯನ್ನು ತೋರಿಸ್ತಾರೆ. ಆಗ ಸೀತಾಮಾತೆಗೆ ನಂಬಿಕೆ ಬರುತ್ತೆ. ತಮಗೆ ಯಾರಾದರೂ ಉಪಕಾರ ಮಾಡಿದವ್ರಿಗೆ, ಸಿಹಿ ಸುದ್ದಿಯನ್ನು ಕೊಟ್ಟು ಅಂಥವ್ರಿಗೆ ಏನಾದರೂ ಬಹುಮಾನ ಕೊಡುವಂಥ ವಾಡಿಕೆ ಆಗಿನ ಕಾಲದಿಂದನೂ ನಡ್ಕೊಂಡು ಬಂದಿದೆ ಅಲ್ವಾ? ಅದೇ ರೀತಿ ಸೀತಾಮಾತೆ ಹನುಮಂತನಿಗೆ ಏನಾದರೂ ಉಡುಗೊರೆ ಕೊಡಬೇಕಲ್ಲ ಅಂತ ಯೋಚನೆ ಮಾಡುವಾಗ ಅಲ್ಲೇ ಇದ್ದಂಥ ಒಂದು ಗಿಡದ ಬಳ್ಳಿಯನ್ನು ಕಟ್ ಮಾಡಿ ಅವರ ಕುತ್ತಿಗೆಗೆ ಹಾಕ್ತಾರೆ. ಅದನ್ನು ನೋಡಿದ ಹನುಮಂತನಿಗೆ ತುಂಬಾ ಖುಷಿಯಾಗುತ್ತೆ. ಖುಷಿಯಿಂದ ಕುಣಿದಾಡ್ತಾರೆ. ಆ ಗಿಡದ ಬಳ್ಳಿನೇ ವೀಳ್ಯದೆಲೆಯ ಬಳ್ಳಿಯಾಗಿರುತ್ತೆ. ಆವಾಗಿಂದ ಹನುಮಂತ ಹೇಳ್ತಾರೆ, ಇನ್ಯಾರೇ ಆದರೂ ಕೂಡ ನನಗೆ ಈ ರೀತಿ ವೀಳ್ಯದೆಲೆ ಮಾಲೆಯನ್ನು ಹಾಕಿ ಅವ್ರು ಏನೇ ಕೇಳಿಕೊಂಡ್ರು ನಾನು ಅದನ್ನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾರಂತೆ. ಹಾಗಾಗಿನೇ ಮಂಗಳವಾರ, ಶನಿವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆನ ಹಾಕುವಂಥದ್ದು. ಮನೆಯಲ್ಲೂ ಕೂಡ ನಾವು ಈ ರೀತಿ ಮಾಡಬಹುದು. ಫೋಟೋ ಇದ್ದರೆ ಮನೇಲಿರೋ ಫೋಟೋಗೆನೆ ನಾವು ವೀಳ್ಯದೆಲೆ ಮಾಲೆನ ಹಾಕ್ಬೋದು, ಅಥವಾ ದೇವಸ್ಥಾನಕ್ಕೂ ಕೂಡ ತೊಗೊಂಡು ಹೋಗಿ ಕೊಡ್ಬೋದು. 8, 9, 18, 21, 48, 51, 108 ಈ ರೀತಿ ನಿಮ್ಮ ಶಕ್ತಾನುಸಾರ ಎಷ್ಟು ವೀಳ್ಯದೆಲೆ ಬೇಕಾದರೂ ನೀವು ಹಾರ ಮಾಡಿ ತೊಗೊಂಡೋಗಿ ಕೊಡ್ಬೋದು. ಆದರೆ ಹಾರ ಮಾಡುವಾಗ ಒಂಟಿ ಎಲೆಗಳನ್ನು ಪೋಣಿಸ್ಬಾರ್ದು, ಜೋಡಿ ಎಲೆಗಳನ್ನು ಪೋಣಿಸ್ಬೇಕು. ನೀವು ಜೋಡಿನೂ ಕೂಡ ಎರಡೆರಡು ಎಲೆ ನೀವು ಲೆಕ್ಕ ಹಾಕೋಬೋದು. ಬನ್ನಿ ಈಗ ಮನೇಲಿ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಯಥಾ ಪ್ರಕಾರ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಪೂಜಾ ಸಮಯ, ನೈವೇದ್ಯ ಎಲ್ಲದಕ್ಕೂ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಚಿಕ್ಕದಾಗಿ ಈ ವಿಡಿಯೋದಲ್ಲಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ನಿಮ್ಮನೇಲಿ ಆಂಜನೇಯ ಸ್ವಾಮಿ ವಿಗ್ರಹ ಇದ್ದರೆ ಅಭಿಷೇಕ ಮಾಡಬಹುದು. ಇಲ್ಲ ಅನ್ನೋರು, ಬರೀ ಫೋಟೋ ಇದೆ ಅನ್ನೋರು ಅಭಿಷೇಕ ಬೇಡ. ಒಂದು ಮಣೆ ಮೇಲೆ ಹಳದಿ ಬಣ್ಣದ ವಸ್ತ್ರನ ಹಾಕಿ ಅದ್ರ ಮೇಲೆ ವೀಳ್ಯದೆಲೆಗಳನ್ನು ಜೋಡಿಸಿ ಅದರ ಮೇಲೆ ಫೋಟೋನ ಪ್ರತಿಷ್ಠಾಪನೆ ಮಾಡಿ, ಅಥವಾ ನೀವು ಹಾರ ಥರ ಮಾಡಿ ಕೂಡ ಫೋಟೋಗೆ ಹಾಕ್ಬೋದು. ಇನ್ನು ವಿಗ್ರಹ ಇರುವಂಥವ್ರು ಅಭಿಷೇಕ ಎಲ್ಲ ಆದಮೇಲೆ ಒಂದು ಪ್ಲೇಟಲ್ಲಿ ವೀಳ್ಯದೆಲೆಗಳನ್ನು ಜೋಡಿಸಿ 2, 5, 9 ವೀಳ್ಯದೆಲೆಗಳನ್ನು ಜೋಡಿಸ್ಬಹುದು. ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಷತೆ ತುಳಸಿನ ಹಾಕಿ ಪುಟ್ಟು ವಿಗ್ರಹನ ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿ.
ವಿಗ್ರಹಕ್ಕೆ ಸಿಂಧೂರವನ್ನು ಹಚ್ಚಬೇಕು, ಅಂದರೆ ಕೇಸರಿಯನ್ನು ಹಚ್ಚಬೇಕು. ಕೇಸರಿ ಮತ್ತು ಗಂಧವನ್ನು ಹಚ್ಚಬೇಕು. ಆ ನಂತರ ಹೂಗಳಿಂದ ಅಲಂಕಾರ ಮಾಡಿ. ಮಲ್ಲಿಗೆ ಹೂವು ತುಂಬ ಇಷ್ಟ ನಿಮಗೇನಾದರೂ ಮಲ್ಲಿಗೆ ಹೂವು ಸಿಕ್ಕಿದ್ರೆ ಅದನ್ನು ಕೂಡ ವಿಗ್ರಹಕ್ಕೆ ಅಥವಾ ಫೋಟೋಗೆ ಹಾಕ್ಬೋದು. ಆಂಜನೇಯ ಸ್ವಾಮಿ ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ ಅನ್ನೋರು ಹನುಮಾನ್ ಚಾಲೀಸ್ ಬುಕ್ ಇದ್ದರೆ ನೀವು ಅದನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು. ಅಥವಾ ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರನ ಫೋಟೋ ಇದ್ದರೆ ಆ ಫೋಟೋಗೆ ಕೂಡ ತುಳಸಿ ಮಾಲೆ ಎಲ್ಲನೂ ಕೂಡ ಹಾಕಿ ನೀವು ಈ ದಿನ ಪೂಜೆ ಮಾಡಬಹುದು. ಯಾಕೆ ಅಂದರೆ ಒಂದು ಹಾಡು ನೀವು ಕೇಳಿರ್ತೀರ ಅಲ್ವಾ, ಎಲ್ಲಿ ಹನುಮನೋ ಅಲ್ಲೇ ರಾಮನೋ, ಎಲ್ಲಿ ರಾಮನೋ ಅಲ್ಲೇ ಹನುಮನೋ ಅಂತ ಕೇಳಿರ್ತೀರಲ್ವಾ. ಹಾಗಾಗಿ ಹನುಮನಿಗೆ ಮಾಡೋ ಪೂಜೆ ರಾಮನಿಗೂ ಸಲ್ಲತ್ತೆ, ನಾವು ರಾಮನಿಗೆ ಮಾಡೋ ಪೂಜೆ ಹನುಮನಿಗೆ ಸಲ್ಲತ್ತೆ. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ್ ಓದ್ತೀವಿ ಅಥವಾ ಯಾವುದೇ ಆಂಜನೇಯನ ಮಂತ್ರನ ಹೇಳೋದಕ್ಕಿಂತ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಈ ಮಂತ್ರನ ನಾವು ಜಪ ಮಾಡಿದ್ರೆ ಸಾಕು, ಆಂಜನೇಯ ಸ್ವಾಮಿಗೆ ತುಂಬ ಖುಷಿಯಾಗ್ಬಿಡತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ಆಂಜನೇಯ ಸ್ವಾಮಿ ಫೋಟೋ ವಿಗ್ರಹಗಳು ಇದ್ಯಾವುದೂ ಇಲ್ಲ, ನಾವು ಶಿವನನ್ನು ಪೂಜೆ ಮಾಡೋರು ಅನ್ನೋದಾದರೆ ಶಿವನಿಗೂ ಕೂಡ ಈ ದಿನ ಇದೇ ರೀತಿ ವೀಳ್ಯದೆಲೆ ಮೇಲೆ ಶಿವಲಿಂಗನ ಇಟ್ಟು ಬಿಲ್ವಪತ್ರೆಯಿಂದ ನೀವು ಅರ್ಚನೆ ಪೂಜೆ ಎಲ್ಲ ಕೂಡ ಮಾಡ್ಕೋಬಹುದು. ಯಾಕಂದರೆ ಇವತ್ತು ಈ ದಿನ ಭೌಮ ಪ್ರದೋಷ ಇರುತ್ತೆ. ಹಾಗಾಗಿ ಪ್ರದೋಷ ದಿನ ಶಿವಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ನೀವು ಬೇಕಾದರೆ ದೇವಸ್ಥಾನಕ್ಕೆ ವೀಳ್ಯದೆಲೆ ಮಾಲೆ ಅಥವಾ ತುಳಸಿ ಮಾಲೆ ಅಥವಾ ಮಲ್ಲಿಗೆ ಹೂವು ಇದನ್ನೆಲ್ಲ ತಗೊಂಡು ಹೋಗಿ ಕೊಡಿ. ಅಷ್ಟೇ ಅಲ್ಲ, ಒಂದು ಚಿಕ್ಕ ಬಾಟ್ಲಲ್ಲಿ ಜೇನುತುಪ್ಪ, ಬಾಳೆಹಣ್ಣು, ಬೆಣ್ಣೆ ಇದರಲ್ಲಿ ಯಾವುದನ್ನಾದರೂ ತಗೊಂಡೋಗಿ ಕೊಡ್ಬೋದು. ಜೇನುತುಪ್ಪ ಕೊಟ್ಟರೆ ಅಭಿಷೇಕಕ್ಕೆ ಉಪಯೋಗಿಸ್ತಾರೆ, ಬಾಳೆಹಣ್ಣು ನೈವೇದ್ಯ ಮಾಡ್ತಾರೆ, ಬೆಣ್ಣೆ ತೊಗೊಂಡೋಗಿ ಕೊಟ್ಟರೆ ಅದನ್ನು ಕೇಸರಿ ಜೊತೆ ಕಲಸಿ ಆಂಜನೇಯ ಸ್ವಾಮಿಗೆ ಹಚ್ಚುತ್ತಾರೆ, ಮೂತಿಗೆ ಹಣೆಗೆ ಎಲ್ಲ ಹಚ್ತಾರೆ. ಅದು ಕೂಡ ತುಂಬ ಒಳ್ಳೆಯದು. ಎಷ್ಟೊಂದು ಸಮಸ್ಯೆಗಳಿಗೆ ಇದು ಪರಿಹಾರ ಆಗುತ್ತೆ ಗೊತ್ತಾ. ನಾನೀಗ ಹೇಳಿರೋ ಅಷ್ಟು ವಿಧಾನದಲ್ಲಿ ನೀವು ಯಾವುದನ್ನು ಬೇಕಾದರೂ ಆಚರಣೆ ಮಾಡಬಹುದು. ಫೋಟೋ ಇಲ್ಲ, ವಿಗ್ರಹ ಇಲ್ಲ, ನಮಗೆ ಟೈಮ್ ಇಲ್ಲ, ದಯವಿಟ್ಟು ಇದು ಯಾವುದನ್ನು ಹೇಳಬೇಡಿ. ಮನಸ್ಸಿದ್ರೆ ಮಾರ್ಗ, ಮಾಡಬೇಕು ಅನ್ನೋ ಮನಸ್ಸಿರಬೇಕು ಅಷ್ಟೇ. ಅಷ್ಟೇ ಅಲ್ಲ ಸ್ನೇಹಿತರೆ, ಆಂಜನೇಯ ಸ್ವಾಮಿ ಮಹಾಜ್ಞಾನಿ. ಈ ದಿನ ನೀವು ಒಂದು ಇಬ್ಬರಿಗೆ ಅಥವಾ 5 ಜನಕ್ಕಾದರೂ ಹನುಮಾನ್ ಚಾಲೀಸ್ ಬುಕ್ಕನ್ನು ದಾನ ಮಾಡಿ, ತುಂಬಾ ಒಳ್ಳೆಯದು. ನಿಜಕ್ಕೂ ನಿಮ್ಮ ಮಕ್ಕಳು ಒಳ್ಳೆ ಜ್ಞಾನವಂತರಾಗ್ತಾರೆ. ಆ ಬುಕ್ಕನ್ನು ತಗೊಂಡವ್ರಿಗೂ ಖುಷಿಯಾಗತ್ತೆ, ಕೊಟ್ಟವ್ರಿಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಸದಾಕಾಲ ಇರುತ್ತೆ. ಇನ್ನೂ ಸಾಕಷ್ಟು ಸಮಯ ಇದೆ, ನಾಳೆ ಸಂಜೆ ತನಕ ನೀವು ಕೊಡಬಹುದು. ದೇವಸ್ಥಾನದಲ್ಲಾಗಲಿ ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾರಿಗೆ ಆದರೂ ಪರವಾಗಿಲ್ಲ, ಇಬ್ಬರಿಗಾಗಲಿ ಅಥವಾ ಒಂದು 5 ಜನಕ್ಕೆ ನೀವು ಹನುಮಾನ್ ಚಾಲೀಸ್ ಬುಕ್ಕನ್ನು ಕೂಡ ಕೊಡಬಹುದು. ನಿಮ್ಮ ಮಕ್ಕಳ ಕೈಯಿಂದ ಕೂಡ ಕೊಡಿಸ್ಬಹುದು. ಈ ರೀತಿ ನೀವು ದಾನ ಕೊಡುವಂಥ ಯಾವುದೇ ವಸ್ತುಗಳಾಗಲಿ ಮೊದಲು ಮನೆಗೆ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಆಮೇಲೆ ತೊಗೊಂಡು ಹೋಗಿ ನೀವು ದಾನ ಕೊಡಬಹುದು. ಬೆಳಗ್ಗೆ 5:20ರಿಂದ 12:50 ತನಕ ಪೂಜೆ ಮಾಡಬಹುದು. ಸಂಜೆ 5 ಗಂಟೆಯಿಂದ 7 ಗಂಟೆ ಒಳಗಾಗಿ ಪೂಜೆನ ಮಾಡಬಹುದು. ನೀವು ಈ ರೀತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡ್ಮೇಲೆ ವಿಗ್ರಹ ಅಥವಾ ಫೋಟೋನ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ 2 ತುಪ್ಪದ ದೀಪಗಳನ್ನು ಹಚ್ಚಿ.
ಆ ನಂತರ ಕೈಯಲ್ಲಿ ಅಕ್ಷತೆ ತುಳಸಿಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ವ್ರತ ಆಗಲಿ ನೀವು ಈ ದಿನ ಶುರು ಮಾಡ್ತಾ ಇದ್ದೀರಾ ಅಂದರೆ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ. ಅಥವಾ ಹನುಮಾನ್ ಚಾಲೀಸ್ ಪಠನೆ ಮಾಡ್ತೀರಾ ಅಂದರೆ ಅದ್ರ ಬಗ್ಗೆ ಕೂಡ ನೀವು ಸಂಕಲ್ಪ ಮಾಡ್ಕೋಬಹುದು. ಅಥವಾ ದೀಪಾರಾಧನೆ ಮಾಡ್ತೀರಾ ಅಂದರೆ ಅದ್ರ ಬಗ್ಗೆ ಕೂಡ ನೀವು ಸಂಕಲ್ಪ ಮಾಡ್ಕೋಬಹುದು. ಎಷ್ಟು ಮಂಗಳವಾರ ಮಾಡ್ತೀರಾ, ಹಾಗೆಯೇ ಎಷ್ಟು ದಿನ ನೀವು ಹನುಮಾನ್ ಚಾಲೀಸ್ ಪಠನೆ ಮಾಡ್ತೀರಾ ಅದ್ರ ಬಗ್ಗೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆ ನಂತರ ಹೂವು ಅಕ್ಷತೆಯನ್ನು ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಗಣಪತಿ ಮಂತ್ರ ಹೇಳ್ಕೋಬೇಕು. ಆ ನಂತರ ಮನೆ ದೇವರ ಸ್ಮರಣೆ ಮಾಡ್ತಾ ರಾಮನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಕೆಲವೊಂದು ಮಂತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಬಹುದು. ಆ ನಂತರ ಹನುಮನ ಅಷ್ಟೋತ್ತರವನ್ನು ಮಾಡ್ಕೋಬಹುದು ಅಥವಾ ಹನುಮನ್ ಚಾಲೀಸ್ ಓದಬಹುದು. ನಿಮಗೆ ಇದೆರಡೂ ಹೇಳಕ್ಕೆ ಬರಲ್ಲ ಅಂದರೆ ಓಂ ಹಂ ಹನುಮತೇ ನಮಃ ಇದನ್ನು 108 ಸಲ ಹೇಳಿ ತುಳಸಿಯಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದು. ಆರೋಗ್ಯ ಸಮಸ್ಯೆ, ಕೋರ್ಟ್ ಸಮಸ್ಯೆ, ಶತ್ರುಗಳ ಕಾಟ ಇದೆಲ್ಲದರ ನಿವಾರಣೆಗೆ ಈ ಮಂತ್ರ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಮಂತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ನೀವು ಮನೆಯಲ್ಲೂ ಕೂಡ ಜೇನುತುಪ್ಪ ಅಥವಾ ಬಾಳೆಹಣ್ಣು, ಯಾವುದೇ ಸಿಹಿ ಪದಾರ್ಥಗಳು ಮತ್ತು ಬೂಂದಿ, ಲಡ್ಡು ಈ ರೀತಿ ಕಡಲೆಕಾಳಿನ ಯಾವುದೇ ಪದಾರ್ಥಗಳನ್ನು ನೈವೇದ್ಯ ಮಾಡಬಹುದು. ಅಥವಾ ಮನೆಯಲ್ಲೂ ಬೇಕಾದರೆ ನೀವು ಯಾವುದಾದ್ರೂ ಸಿಹಿ ಪದಾರ್ಥಗಳನ್ನು ಮಾಡಿ ನೈವೇದ್ಯ ಮಾಡಬಹುದು. ಏನು ಮಾಡೋದಕ್ಕಾಗಲ್ಲ ಅನ್ನೋರು ಬಾಳೆಹಣ್ಣನ್ನಾದರೂ ನೈವೇದ್ಯಕ್ಕಿಡಿ, ತುಂಬಾ ಒಳ್ಳೆಯದು. ತೆಂಗಿನಕಾಯಿಯನ್ನು ಒಡೆದು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡಬಹುದು ಅಥವಾ ಬರೀ ಬಾಳೆಹಣ್ಣು ಕೂಡ ನೈವೇದ್ಯ ಮಾಡಬಹುದು. ನೈವೇದ್ಯ ಎಲ್ಲ ಆದಮೇಲೆ ಬೆಲ್ಲದ ದೀಪಾರಾಧನೆ ಮಾಡಬಹುದು. ಇವತ್ತು ಒಂದು ದಿನಕ್ಕೂ ಕೂಡ ಮಾಡಬಹುದು ಅಥವಾ ಸಂಕಲ್ಪ ಮಾಡಿಕೊಂಡು ನೀವು 5, 6, 8 ಮಂಗಳವಾರಗಳು ಕೂಡ ಮಾಡಬಹುದು. ಮತ್ತು ವೀಳ್ಯದೆಲೆ ಹಾರ, ತುಳಸಿ ಮಾಲೆ ಇದೆಲ್ಲನೂ ಕೂಡ ಅಷ್ಟೇ, ನಾಳೆ ಒಂದು ದಿನಕ್ಕೂ ಕೂಡ ನೀವು ಮಾಡಬಹುದು ಅಥವಾ ಸಂಕಲ್ಪ ಮಾಡಿಕೊಂಡು ನೀವು ಎಷ್ಟು ವಾರ ಮಾಡ್ತೀರಾ ಅಂತ ಅಷ್ಟು ದಿನ ಕೂಡ ಮಾಡಬಹುದು. ಅಥವಾ ಹನುಮಾನ್ ಚಾಲೀಸ್ ಪಠನೆ ಕೂಡ ಅಷ್ಟೇ, ನಾಳೆ ಒಂದು ದಿನ ಕೂಡ ಮಾಡಬಹುದು. ಅಥವಾ ಸಂಕಲ್ಪ ಏನು ಮಾಡಿಕೊಳ್ಳದೆ ನಾಳೆಯಿಂದ ಪ್ರತಿದಿನ ಪಠನೆ ಮಾಡ್ತೀನಿ ಅಂತ ಬೇಕಾದರೆ ನೀವು ಶುರು ಮಾಡಬಹುದು. ಕೆಲವೊಂದಿನ ಮಿಸ್ ಆಗುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಸಂಕಲ್ಪ ಮಾಡಿದ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು. ಅಥವಾ ಪ್ರತಿದಿನದ ಪೂಜೆಯಲ್ಲಿ ಪ್ರತಿದಿನ ನೀವು ಹೇಳ್ಕೊಳ್ಳೋಂಥ ಮಂತ್ರದ ಜೊತೆಗೆ ಸಾಧ್ಯವಾದಷ್ಟು ಪ್ರತಿದಿನ ಓದೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಆ ರೀತಿ ಕೂಡ ಓದಬಹುದು. ದೀಪಾರಾಧನೆ ಆದಮೇಲೆ ಮಹಾಮಂಗಳಾರತಿನ ಮಾಡಬೇಕು. ನೀವು ಈ ದೀಪನ ಮನೇಲೂ ಹಚ್ಬೋದು, ದೇವಸ್ಥಾನದಲ್ಲೂ ಹಚ್ಬೋದು. ದೇವಸ್ಥಾನದಲ್ಲಿ ಹಚ್ಚಿದ್ರೆ ಅಲ್ಲೇ ಬೆಲ್ಲದ ಚನ್ನೆಲ್ಲ ಇಟ್ಟು ಬನ್ನಿ. ಮನೆಯಲ್ಲಿ ನೀವು ಈ ದೀಪ ಹಚ್ಚಿದರೆ ದೀಪ ಎಲ್ಲ ಪೂರ್ತಿ ಉರಿದು ಶಾಂತವಾದ ಮೇಲೆ ಆ ಬೆಲ್ಲ, ಅಕ್ಕಿ ಇದನ್ನೆಲ್ಲ ನೀವು ಮನೆಯಲ್ಲೇ ಏನಾದರೂ ಸಿಹಿ ಮಾಡಿ ಉಪಯೋಗಿಸ್ಕೊಳ್ಬಹುದು. ಪೊಂಗಲ್ ಅಥವಾ ಪಾಯಸ ಈ ರೀತಿ ಮಾಡಬಹುದು. ಇಲ್ಲಾಂದರೆ ಹಸುಗೂ ಕೂಡ ಕೊಡಬಹುದು. ಈ ದಿನ ನಾನ್ ವೆಜ್ ತಿನ್ನಬಾರ್ದು. ಇನ್ನು ಉಪವಾಸ ನಿಮ್ಮಿಷ್ಟ, ಕಡ್ಡಾಯ ಏನೂ ಇಲ್ಲ. ತುಂಬಾ ಸರಳವಾದಂಥ ಪೂಜಾ ವಿಧಾನ ಪ್ರತಿಯೊಬ್ಬರು ಮಾಡಿ ಹನುಮಂತನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?